ಮುನ್ರಾಜ್ ಅವರೇ, ನಿಮ್ಮ ಹಾಗೂ ಉದಯ್ ಅವರ ಗೆಳೆತನದ ಮಧ್ಯದಲ್ಲಿ ನೀವು ನ್ಯಾಷನಲ್ ಕಾಲೇಜ್ ಹತ್ತಿರ ಇರೋ ಒಂದು ಸ್ವಿಮ್ಮಿಂಗ್ ಪೂಲ್ಗೆ ಮೆಂಬರ್ಶಿಪ್ ಆಗಿ ಅಲ್ಲಿ ಹೋಗಿ ಈಜು ಕಲಿತಾ ಇದ್ರಿ, ಪ್ರಾಕ್ಟೀಸ್ ಮಾಡ್ತಾಯಿದ್ರಿ.
ಸ್ವಿಮ್ಮಿಂಗ್
ಆವಾಗ ನಿಮಗೆ ಉದಯಿಗೆ ಹೈಡ್ರೋಫೋಬಿಯಾ ಅಂದರೆ ನೀರನ್ನು ಕಂಡ್ರೆ ಒಂದು ಭಯ ಇರುತ್ತಲ್ಲ, ಅದು ಇದ್ದಿದ್ದನ್ನು ಹೇಳಿದ್ರಿ.
ಕರೆಕ್ಟ್, ಅದು
ಅಂಥ ವ್ಯಕ್ತಿ ಒಂದು ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸಲ್ಲಿ ಆ ನೀರಿಗೆ ಬೀಳುವಂಥ ಒಂದು ಸನ್ನಿವೇಶ ಇತ್ತು. ಅದರ ಬಗ್ಗೆ ಅವರು ನಿಮಗೆ ಫೋನ್ ಮಾಡಿ ತಮ್ಮ ಒಂದು ಆತಂಕವನ್ನು ತೋಡ್ಕೊಂಡಿದ್ರು. ಅಂದರೆ ನೀವು ಹಿಂದಿನ ಸಂಚಿಕೆಯಲ್ಲಿ ಹೇಳ್ದಂಗೆ ಕೆಲವು ಇಂಡಿಕೇಷನ್ಸ್ ಬರ್ತಾನೇ ಇತ್ತು.
ಪ್ರಕೃತಿ ಕೊಟ್ಟಿತ್ತು ಸರ್
ಅದು ಎಲ್ಲೋ ಒಂದು ಕಡೆಯಿಂದ ನಮ್ಗೆ ಇದು ಯಾಕೋ ಸರಿ ಹೋಗ್ತಾ ಇಲ್ಲ, ಇದು ಯಾಕೋ ಸರಿ ಹೋಗ್ತಾ ಇಲ್ಲ, ಇದೇನೋ ಆಗುತ್ತೆ, ಇದೇನೋ ಆಗುತ್ತೆ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ನಮಗೇ ಗೊತ್ತಿಲ್ಲದೆ ನಾವು ಆ ಒಂದು ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ಕೊನೆಗೆ ಅದು ಏನೋ ಒಂದು ಎಂಡ್ ಆಗುತ್ತೆ. ಅದು ಈ ಥರದ ಒಂದು ದುರಂತ ಆಗುತ್ತೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಅದಾದ ಮೇಲೆ ಏನಾಯಿತು?
ಸೊ ನಾನು ಹೇಳ್ತೀನಿ, ಒಂದು ಸಲ ಕನ್ವಿನ್ಸ್ ಮಾಡಿ ನೋಡು, ವಿಜಯ್ ಅವ್ರ ಹತ್ರ ಮಾತಾಡಿ ನೋಡು ಅಂತ ಹೇಳ್ತೀನಿ.
ಹ್ಞೂ
ಇಲ್ಲ ಗುರು, ಎಲ್ಲ ಪ್ಲಾನ್ ಆಗಿಬಿಟ್ಟಿದೆ, ಈಗ ನಾವೇನು ಮಾತಾಡೋದಕ್ಕಾಗೋದಿಲ್ಲ ಅಂಥೇಳಿ ಹೇಳ್ತಾನೆ ಸರ್.
ಹ್ಞೂ ಹ್ಞೂ
ಆವತ್ತಿನ ದಿನ ಏನು ನಡುತ್ತಂತ ನಾನು ಬಹಳಷ್ಟು ಜನ ನನ್ನ ಫ್ರೆಂಡ್ಸ್ ಇದ್ದರು, ಆ ಸಿನಿಮಾದಲ್ಲಿ ಕೆಲಸ ಮಾಡಿದ ಮೇಯ್ನ್ ಅಸೋಸಿಯೇಟ್ ಆಗಿರ್ಬೋದು, ಕಲಾ ನಿರ್ದೇಶಕ ಆಗಿರ್ಬೋದು, ಆ ಸ್ಪಾಟಲ್ಲಿದ್ದ ತುಂಬ ಜನ ಹತ್ರ ನಾನು ಡಿಸ್ಕಸ್ ಮಾಡಿದೆ ನಾನು.
ಹ್ಞೂ
ಸೊ ಏನಾಗಿದೆ, ಈ ತಿಪ್ಪಗೊಂಡನ ಕಡೆ ಲಾಸ್ಟ್ ಕ್ಲೈಮ್ಯಾಕ್ಸು, ಅವರು ಫಸ್ಟು ಹೆಲಿಕಾಪ್ಟರ್ ಅಥವಾ ಏನು ಕಾಪ್ಟರ್ ಅಂತ ಇದೆ, ಅದನ್ನು ಕೆಳಗಡೆ ಬಿಡ್ತಾರೆ.
ಹ್ಞೂ ಕಾಪ್ಟರ್ ಕಾಪ್ಟರ್
ಆ ನೀರೊಳಗೆ ಅವ್ರನ್ನ ಸಾಯಿಸ್ತಾರೆ. ಅದನ್ನು ಅವರು ಸೆಂಟ್ ಜಾನ್ಸ್ ಕಾಲೇಜ್ ಇದೆಯಲ್ಲ ನಿಮಗೆ, MG road ಅಥವಾ ಬ್ರಿಗೇಡ್ ರೋಡು, ಅಲ್ಲೆಲ್ಲ ಸೆಟ್ ಹಾಕಿರ್ತಾರೆ ಅವರು.
ಹ್ಞೂ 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 ಹ್ಞೂ
ಸೊ ಮತ್ತೆ ನನಗೆ ಆ್ಯಸ್ ಯೂಶ್ವಲ್ ಭಾನುವಾರ ಕಾಲ್ ಮಾಡ್ತಾನೆ ಉದಯ್.
ಹ್ಞೂ
ಸೊ 6 ಕಾಲ್ ಮಾಡ್ತಾನೆ, ಮಿಸ್ ಕಾಲ್ ಕೊಡ್ತಾನೆ. ನಾನು ಮತ್ತೆ ವಾಪಸ್ ಮಾಡ್ತೀನಿ. ಯೂಶ್ವಲಿ ಅವ್ನು ಫೋನ್ ಮಾಡಿದಾಗ ಅವನಥರ ತುಂಬ ನಗು ನಗು ಮಾತಾಡ್ತಾನೆ, ಜೋಕ್ ಜಾಸ್ತಿ ಅವನು.
ಹ್ಞೂ ಹ್ಞೂ
ಏನು ಗುರು ಹೆಂಗಿದೆ ಲಂಡನ್ನು, ನವಂಬರ್ ಚಳಿ ಎಲ್ಲ ತುಂಬ ಚಳಿನಾ ಅನ್ನೋ ಥರ ಮಾತಾಡ್ತಾನೆ ಉದಯ್.
ಹ್ಞೂ ಹ್ಞೂ
ಆವತ್ತು ನಂಗೆ ತುಂಬ ಜ್ಞಾಪಕ ಇದೆ ಸರ್, ಒಂದು 3:15 ಇರಬೇಕು ನನ್ನ ಟೈಮ್, 3:15 ಅಲ್ಲಿ.
ಹ್ಞೂ ಹ್ಞೂ
ಸೊ ಅಲ್ಲಿ 3:15 ಅಂದರೆ ಇಲ್ಲಿ ಬೆಳಗ್ಗೆ ಒಂದು 11 ಇರಬೇಕು.
ಹ್ಞೂ
ಕಾಲ್ ಮಾಡಿದ ತಕ್ಷಣ ಅವನು, ಉದಯ್ ನಾನು ಹೊರಟೆ ಗುರು ಅಂತಾನೆ. ಎಲ್ಲಿಗೆ ಅಂತಾನೆ. ಅದೇ ಗುರು ನಾನು ನಾಳೆ ಹೊರಡ್ತಾ ಅಮ್ಮನ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತಂದೆ. ಯಾಕೆ ಏನಾಯಿತು ಉದಯ್ ಅಂತಂದೆ. ಹೇ ಏನು ಗುರು ನೀನೇ ನನಗೆ ಇನೋವಾ ಎಲ್ಲ ಕೊಡಿಸ್ಬಿಟ್ಟು ಈಗ ನೀನು ಇದು ಮಾಡ್ತೀಯ, ನಾನೆಲ್ಲ ಕೊಡಿಸ್ದೆ ಅಂದೆ. ಇನ್ನೂ ಒಂದಷ್ಟು ಕಾಂಟ್ರಿಬ್ಯೂಷನ್ ಇರಲ್ಲ ಗುರು ಅದೇ. ಅದೆಲ್ಲ ಬಿಟ್ಟಾಕ ಫ್ರೆಂಡ್ಶಿಪ್ಪಲ್ಲೆಲ್ಲ ಇದು ಮಾಡೋಕೆ ಹೋಗ್ಬಾರ್ದು ಉದಯ್ ಅದೇ. ಬಟ್ ನೀನು ಏನು ಎಲ್ಲಿಗೆ ಹೋಗ್ತಾ ಇದೀಯ ಅಂದೆ. ಅದೇ ಗುರು ನಾಳೆಲ್ಲ ಶೂಟಿಂಗ್ ಲಾಸ್ಟು, ಅದೇ ಕೆರೆದೊಂದು ಜಂಪಿಂಗ್ ಇದೆ, ಅದಾದಮೇಲೆ ನಮ್ಮ ಏನು ಹೇಳಿದ್ರು, ಇದ್ರದ್ದು ಡೈರೆಕ್ಟ್ ನಾವು ಇದಕ್ಕೆ ಬಂದ್ಬಿಡ್ತೀವಿ, ಸೆಂಟ್ ಜಾನ್ಸ್ ಕಾಲೇಜಿಗೆ ಬರ್ತೀವಿ, ಅಲ್ಲಿ ನಮ್ದು ಲಾಸ್ಟು ಮುಗ್ದೋಗುತ್ತೆ 3-3 ಗಂಟೆಗೆಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನಾನು ಏನೋ ಒಂದು ತಗೊಂಡು ಅಮ್ಮನ ಕರ್ಕೊಂಡು ನಾನು ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ದರ್ಶನಕ್ಕೆ ಹೋಗ್ಬಿಡ್ತೀನಿ ಗುರು ಅಂತಂದ.
ಮಂತ್ರಾಲಯಕ್ಕೆ ದೇವ್ರ ದರ್ಶನಕ್ಕೆ ಹೋಗ್ತೀನಿ.
ದೇವ್ರ ದರ್ಶನಕ್ಕೆ ಹೋಗ್ಬಿಟ್ಟು ನಾನು ಹೇಳಿದೆ, ಹಂಗೆ ಹೇಳು ಮತ್ತೆ ನಾನು ಹೊರಟೆ ಅಂದರೆ ಏನಪ್ಪ ಅರ್ಥ ಅಂತ ನಾನು ಹೇಳ್ತೀನಿ. ನೋಡಿ ಸರ್, ಅಲ್ಲಿ ನನಗೆ ನಾನು ಸಾಮಾನ್ಯವಾಗಿ ದೇವರು ದಿನರು ನಂಬೋದಿಲ್ಲ ಸರ್, ಬಟ್ ಕೆಲವು ಸಲ ಈ ಸೂಚನೆಗಳಿದೆಯಲ್ಲ, ಸೂಚನೆಗಳು ನಮಗೂ ಕೊಟ್ಬಿಡ್ತೇವೆ. ಸೊ ಏನಾಗಿದೆ ಗೊತ್ತಾ ಸರ್, ಅವತ್ತು ಮಂಡೇ ಇವರು ಕೊನೆಯ ದಿನ ಶೂಟಿಂಗು, ಮಾಸ್ತಿಗುಡಿನ ಹೈಪ್ ಮಾಡಬೇಕು ಸಿನಿಮಾನ, ಇಡೀ ಪತ್ರಿಕಾರಂಗದಲ್ಲಿ ಅಥವಾ ನ್ಯೂಸ್ ಚಾನಲಲ್ಲಿ ಈ ಸಿನಿಮಾ ಒಂದು ಹೈಪ್ ಮಾಡಬೇಕಂತ ಏನು ಮಾಡಿದ್ದಾರೆ, ಇಡೀ ಮೀಡಿಯಾ ಕನ್ನಡ ಯಾವುದು ಚಾನಲ್ ಇದೆ ಎಲ್ಲ ಮೀಡಿಯಾದವರು ಕರೆಸಿರ್ತಾರೆ ಅವರು, ತಿಪ್ಕೊಂಡ್ಲಿಕ್ಕೆ ಅಂತ ಕರೆಸಿರ್ತಾರೆ.
ಹ್ಞೂ ತಿಪ್ಪಗೊಂಡನಹಳ್ಳಿಗೆ ಕ್ಲೈಮ್ಯಾಕ್ಸ್ ಶೂಟಿಂಗು.
ಇವು ಕ್ಲೈಮ್ಯಾಕ್ಸ್ ಶೂಟಿಂಗು ಕರೆಸಿ ಏನು ಮಾಡ್ತಾರೆ, ಶೂಟ್ ಮಾಡಬೇಕಂತ.
ಹ್ಞೂ
ಅಲ್ಲಿ ಸ್ಯಾಮ್ ಗಣೇಶ್ ಅಂತ ಒಬ್ಬ CG worker ಬಂದಿರ್ತಾನೆ.
ಹ್ಞೂ
ಸೊ ಮತ್ತು ದೀಪು, ಆ ಪಿಕ್ಚರ್ನ ಪ್ರೊಡಕ್ಷನ್ ಮ್ಯಾನೇಜರ್ ದೀಪು, ಯಾವುದು ಮಾಸ್ತಿಗುಡಿ ಪ್ರೊಡಕ್ಷನ್ ಮ್ಯಾನೇಜರು ದೀಪು, ನಮ್ಮ ಸುಂದರ್ ಪಿ ಗೌಡ ಇದರಲ್ಲಿ ಪ್ರೊಡ್ಯೂಸರು, ಅವರ ಕ್ಲೋಸ್ ಫ್ರೆಂಡು ದೀಪು ಬಂದಿರ್ತಾರೆ.
ಹ್ಞೂ
ದೀಪು ಹೋಗಿ ರಾಮನಗರದಿಂದ ಒಂದು ಡೀಸೆಲ್ ಬೋಟ್ ಬರುತ್ತಲ್ಲ, ಡೀಸೆಲ್ ಬೋಟು ಅಲ್ಲಿಂದ ತೊಗೊಂಬಂದಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ತೊಗೊಂಡ್ರೆ ಆನ್ ಮಾಡಿದ್ರೆ ಆನೇ ಆಗ್ತಾಯಿಲ್ಲ ಡೀಸೆಲ್ ಬೋಟು.
ಹ್ಞೂ
ದೀಪು, ಇದು ಯಾವ ಕರ್ಮ ಗುರು, ನಾನು ಪ್ರೊಡಕ್ಷನ್ ಮ್ಯಾನೇಜರಲ್ಲಿ ಬಿಟ್ಬಿಟ್ಟು ಇದು ಯಾರೋ ಇದು ಇದನ್ನ ಇದು ಡೀಸೆಲ್ ಬೋಟ್ನ ನಾನು ಆನ್ ಮಾಡ್ಕೊಂಡು ಕೊಡ್ಬೇಕಲ್ಲ ಗುರು ಅಂತ ಹೇಳ್ತಾರೆ.
ಬೋಟ. ಹ್ಞೂ
ಸೊ ಅಲ್ಲಿ ಮತ್ತು ಎರಡನೇ ಅಂತಂದರೆ ಅವತ್ತು ಲಾಸ್ಟ್ ಡೇ, ಮತ್ತು ಅಲ್ಲಿ ಶೂಟ್ ಮಾಡೋದಕ್ಕೆ ಏನು ಲಾಸ್ಟ್ ಡೇ ಅದು, ಮತ್ತು ಅಷ್ಟು ಒಳಗಡೆ ಹೋಗಿ ಶೂಟ್ ಮಾಡೋಕ್ಕೂ ಇವ್ರು ಯಾರಿಗೂ ಅವಕಾಶ ಇಲ್ಲ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಕಡೆ ಒಂದು ತೆಪ್ಪನ್ನು ತರಿಸಿ ಇಟ್ಟಿರ್ತಾರೆ.
ಹ್ಞೂ
ಇನ್ನೊಂದು ಕಡೆ ತೆಪ್ಪ ತರಿಸಿಟ್ಬಿಟ್ಟು ಆ ಫಿಲ್ಮ್ನ ಆರ್ಟ್ ಅಸಿಸ್ಟೆಂಟ್ ಒಬ್ಬ ಇರ್ತಾರೆ, ಪೂಜಾರ್ ಅಂತ, ಅವ್ನು ಫುಲ್ ಹೆಸರು ಮರ್ತಿದ್ದೀನಿ ನಾನು, ಪೂಜಾರ್ ಅಂತ ಒಬ್ಬ ಆರ್ಟ್ ಅಸಿಸ್ಟೆಂಟ್ ಇರ್ತಾನೆ.
ಹ್ಞೂ ಹ್ಞೂ
ಅವನು ನಾರ್ತ್ Karnataka ದ ಕಡೆಯವನು. ಆ ಹುಡುಗ ಚೆನ್ನಾಗಿ ಸ್ವಿಮ್ಮಿಂಗ್ ಗೊತ್ತಿತ್ತು.
ಹ್ಞೂ ಹ್ಞೂ
ಆ ಹುಡುಗನ ಫಸ್ಟ್ ಏನು ಮಾಡ್ತಾರೆ, ಕಳಿಸ್ತಾರೆ, ನೋಡೋ ಆ ಸ್ಪಾಟ್ನ ಒಂಚೂರು ನೋಡ್ಕೊಂಬ ಹೋಗಿ ಸ್ವಿಮ್ ಮಾಡ್ಕೊಂಡು ಹೋದಾಗ ಅವನು ಅಲ್ಲಿಗೆ ಹೋದಾಗ ಅಲ್ಲೇನೋ ಒಂದು ಒಂಥರ ಎಳ್ದಂಗೆ ಆಗುತ್ತೆ ಸರ್ ಅವನಿಗೆ.
ಹ್ಞೂ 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 ಹ್ಞೂ
ತುಂಬ ಸ್ವಿಮ್ಮರ್ ಅವನು, ತುಂಬ ಚೆನ್ನಾಗಿ ಸ್ವಿಮ್ ಮಾಡೋ ಹುಡುಗ ಅವನು.
ಒಳ್ಳೆ ಸ್ವಿಮ್ಮರು.
ಅವ್ನು ಕಾಳಿ ನದಿ ಏನೋ ಅವರು ಬರುತ್ತಲ್ಲ ಅಲ್ಲೆಲ್ಲ ಉತ್ತರ Karnataka ಬಿಜಾಪುರ ಕಡೆ ಹುಡುಗ ಅವನು, ಅಲ್ಲಿ ಸ್ವಿಮ್ ಮಾಡೋ ಅಭ್ಯಾಸ ಇರುತ್ತೆ.
ಹ್ಞೂ ಹ್ಞೂ
ಆಗ ಅವ್ನು ಕಳಿಸ್ತಾರೆ, ಏ ಇಲ್ಲ ಸರ್ ಇಲ್ಲಿ ನೋಡಿದ್ರೆ ಒಂಥರ ಏನೋ ಎಳ್ದಂಗೆ ಆಗುತ್ತೆ ಅಂತ ಹುಡುಗನ ಹೇಳ್ತಾರೆ.
ಹ್ಞೂ
ಅದಾದಮೇಲೆ ವಿನಯ್ ಗುರುಜಿ ಅಂತ, ನಮ್ಮ ಮಾಮೂಲಿ ವಿನಯ್ ಗುರುಜಿ ಅಲ್ಲ, ಇನ್ನೊಬ್ರು ಯಾರೋ ಸ್ವಾಮೀಜಿಯವರು ಈಗೆಲ್ಲ ಇದ್ದಾರಲ್ಲ ಆ ವಿನಯ್ ಗುರುಜಿ ಅಲ್ಲ, ಇವರು ಇನ್ನೊಬ್ಬರು, ಅವರು ಆ ಸ್ಪಾಟ್ಗೆ ಬಂದಿರ್ತಾರೆ.
ಹ್ಞೂ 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 ಹ್ಞೂ
ಆ ಸ್ಪಾಟ್ಗೆ ಬಂದಾಗ ನಿಮಗೆ ಅವ್ರು ಹೇಳ್ತಾರೆ, ರೀ ಸ್ವಲ್ಪ ಆ ಥರ ಬೆಳಿಬೇಡಿ, ನಿಧಾನಕ್ಕೆ ಮಾಡಿ, ಫಸ್ಟು ನೀವು ಒಂದು ಕುಂಬಳಕಾಯಿ, ಬೂದು ಕುಂಬಳಕಾಯಿ ತರಿಸಿ, ಇಲ್ಲಿ ನಾನು ಒಂದು ಸಣ್ಣ ಪೂಜೆ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಉದಯ್ ಇದ್ದಾರಲ್ಲ ಸರ್, ಈ ಉದಯ್ ಹೆಂಗಂದರೆ ತುಂಬ ಒಳ್ಳೆ ಮನುಷ್ಯ, ನೀವು ಯಾರು ಹೇಳಿದ್ರು ಅವ್ರು ಚುಚ್ಚಿಬಿಡ್ತಾನೆ.
ಹ್ಞೂ
ಇದು ದುನಿಯಾದಲ್ಲಿ ಬರೋ ಡೈಲಾಗು, ಆ ಥರ ಮನುಷ್ಯನೇ ಅವನು. ನಿಜವಾಗ ಅವನು ಅದೇ ಥರನೇ, ಏ ಗುರು ಇದನ್ನೆಲ್ಲ ಮಾಡ್ಕೊಂಡು ಕೊಡು, ಯಾಕಂದ್ರೆ ಅವನು ಒನ್ ಆಫ್ the producer, ಇವೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ಶೂಟಿಂಗ್ ಮಾಡೋಕೆ ಬರ್ತದೆ ತಿಪ್ಕೊಂಡಲ್ಲಿ, ನಾವು ಬೇರೆ ಅಲ್ಲಿ ಕಾಲೇಜ್ ಬೇರೆ ಹೋಗ್ಬೇಕು, ದಯವಿಟ್ಟು ನೀವು ಮುಗಿಸ್ಬಿಡ್ರಪ್ಪ ನೀವು, ನಾವು ರೆಡಿ ಇದೀವಿ ನಾವು ಅಂತ ಹೇಳ್ಬಿಟ್ಟು ಇವ್ರೇನು ಮಾಡ್ತಾರೆ, ಇವರೆಲ್ಲ ಒಂದು ಆ ಥರ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ
ಒಂದು ಕಡೆ ಡೀಸೆಲ್ ಬೋಟ್ ಕೆಟ್ಟು ನಿಂತಿದೆ, ಇನ್ನೊಂದು ಕಡೆ ಯಾರಿಗೂ ಸೇಫ್ ಜಾಕೆಟ್ ಆಗ್ತಾಯಿಲ್ಲ. ಯಾಕಂದರೆ ಇವ್ರು ಬಾಡಿ ತೋರಿಸ್ಬೇಕನ್ಬಿಟ್ಟು ಟಾಪ್ನೆಲ್ಲ ನಿಮಗೆ ಏನು ಮಾಡಿದ್ದಾರೆ, ತೆಗೆಸ್ಬಿಟ್ಟಿದ್ದಾರೆ, ಬಾಡಿ ಟಾಪ್ಲೆಸ್ ಮಾಡಿದ್ದಾರೆ.
ಟಾಪ್ಲೆಸ್
ಇವಾಗ ಲೈಫ್ ಜಾಕೆಟ್ ಹಾಕೋಕೆ ಹೋಯ್ತಂದರೆ ಆ ಒಂದು ಇವ್ರ ಬಾಡಿ ತೋರಿಸ್ಬೇಕನ್ನೋ ಇದು ಇರೋದಿಲ್ಲ, ಸಿಕ್ಸ್ ಪ್ಯಾಕ್ ಗೊತ್ತಾಗಲ್ಲ ನಮಗೆ, ಸರಿನಾ?
ಬಾಡಿ ತೋರ್ಸೋಕ್ಕಾಗಲ್ಲ, ಸಿಕ್ಸ್ ಪ್ಯಾಕ್ ಗೊತ್ತಾಗಲ್ಲ.
ಈ ಒಂದಿದು. ಸೊ ಈಗೇನಾಗುತ್ತೆ, ಈಗ ಕೊನೆಗೆ ಗುರುಜಿ ಹೇಳ್ತಾರೆ ವೆಯ್ಟ್ ಮಾಡಿ, ಸ್ವಲ್ಪ ದಿನ, ಸ್ವಲ್ಪ ಟೈಮ್ ವೆಯ್ಟ್ ಮಾಡಿ ಅಂತ ಯಾರೂ ಕೇಳೋ ಪರಿಸ್ಥಿತಿ ಇಲ್ಲ.
ಹ್ಞೂ
ಒಂದು ಕಡೆ ನಿಮಗೆ ಈ ಹುಡುಗ ಪೂಜಾರ ಅನ್ನೋ ಹುಡುಗ ಯಾರು ಹೋಗಿದ್ನು ಎಳಿತಾರೆ ಅಂತ ಹೇಳ್ತಾನೆ. ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಯವರು ಕ್ಲೀನಾಗಿ ಹೇಳ್ತಾರೆ, ನೋಡಿ ಅಲ್ಲೊಂದು ದೇವಸ್ಥಾನ ಮುಳುಗಿದೆ, ಆ ಜಾಗದಲ್ಲಿ ಮಾಡಬೇಡಿ ಅಂತ ಹಳ್ಳಿಯವರೆಲ್ಲ ವಾರ್ನ್ ಕೊಡ್ತಾರೆ. ಮತ್ತು ಅಲ್ಲಿದ್ದ ಕೆಲವು ಯಾರು ಹಿರಿಯರಿದ್ರು ಅವರು ಹೇಳ್ತಾರೆ ತುಂಬ ಒಂಡಿದೆ, ಒಂಡಂದರೆ ಮಣ್ಣಿನಿದೆ, ಆಗ ನೀವು ಮಾಡೋದು ಬೇಡ ಅಂತಲೂ ತುಂಬ ಜನ ಇದ್ಕೊಡ್ತಾರೆ.
ಹ್ಞೂ
ಬಟ್ ಅಲ್ಲಿ ಯಾರೂ ಬ್ಲೇಮ್ ಮಾಡೋಕ್ಕಾಗಲ್ಲ ಸರ್. ಯಾಕಂದರೆ ನಿಮಗೆ ಈ ಶೂಟಿಂಗ್ ಅಂದ್ರೇ ನಿಮಗೆ ಒಂದು ಅಗ್ನಿಕುಂಡ, ಅಲ್ಲಿ ಅಗ್ನಿಕುಂಡದಲ್ಲಿ ಇರ್ತಾರೆ ಎಲ್ಲರೂ.
ಹ್ಞೂ
ಯಾಕಂದರೆ ನಿಮಗೆ ಖರ್ಚು ವೆಚ್ಚ ಹೋಗ್ತಾ ಇರುತ್ತೆ, ಕಾಲ್ ಶೀಟ್ಗಳು ಹೋಗ್ತಾ ಇರುತ್ತೆ, ಸ್ವಲ್ಪ ಜಾಸ್ತಿ ಆದರೆ ಡಬಲ್ ಬಾಟ ಕೊಡಬೇಕಾಗುತ್ತೆ.
ಹೌದು. ಹ್ಞೂ ಹ್ಞೂ
ಹಾಗಾಗಿ ಏನು ಮಾಡ್ತಾರೆ, ಎಲ್ಲರೂ ಒಂದು ಒಂದು ಸುತ್ತು ಬೇಕು ಅಂತ ಹೇಳ್ತಾರಲ್ಲ, ಆ ಸುತ್ತು ಬೇಕು ಅನ್ನೋ ತೌಕದಲ್ಲಿರ್ತಾರೆ.
ಹೌದು.
ಹಾಗಾಗಿ ಏನು ಮಾಡ್ತಾರೆ ಇವರು ಮುಗಿಸ್ಬಿಡ ಅಂತ ಹೇಳ್ತಾರೆ. ಮತ್ತು ಎರಡನೇದು ಏನಂದರೆ ನಿಮಗೆ ಎಲ್ಲ ಮೀಡಿಯಾನ ಕರೆಸ್ಬಿಟ್ಟಿದ್ದಾರೆ.
ಹ್ಞೂ
ನಿಮ್ಗೆ ಅಲ್ಲಿ ಮಾಡಿದ್ರೆ ಆ ಸಿನಿಮಾಗೊಂದು ಬೂಸ್ಟ್ ಸಿಗುತ್ತೆ, ನಿಮ್ಗೆ OTT TVಗಳೆಲ್ಲ ನಿಮಗೆ, ಅಥವಾ OTT ಇರ್ಬೋದು, TVಗಳೆಲ್ಲ ನಿಮಗೆ ಒಂದು ಒಳ್ಳೆಯ ಇದು ಸೇಲ್ ಆಗುತ್ತೆ ಸಿನಿಮಾ ಅನ್ನೋ ಒಂದು ತೌಕದಲ್ಲೆಲ್ಲ
ಒಂಥರ ಅದು ಅಡ್ವರ್ಟೈಸ್ಮೆಂಟ್ ಇದ್ದಂಗೆ.
ಇರ್ತಾರೆ.
ಹ್ಞೂ
ಅದರ ಕೆಲವೊಂದು ವೀಡಿಯೋಗಳು ನಿಮ್ಗೆ ಬೇಕಾದ್ರೆ ಯೂಟ್ಯೂಬಲ್ಲಿ ಸಿಗುತ್ತೆ.
ಹ್ಞೂ
ಒಂದು ವೀಡಿಯೋದಲ್ಲಿ ಉದಯನ ಇಂಟ್ರೂ ಮಾಡ್ತಾರೆ. ಅವನೊಂದು ಟವಲ್ ಹಾಕಿರ್ತಾನೆ, ಬ್ಲ್ಯಾಕ್ ಪ್ಯಾಂಟ್ ಹಾಕಿರ್ತಾನೆ, ಟವಲ್ ಹಾಕಿರ್ತಾನೆ.
ಹ್ಞೂ
ಇಬ್ಬರು ಉದಯನು ಮತ್ತು ಅನಿಲ್ ಇಬ್ಬರನ್ನೂ ಇಂಟ್ರೂ ಮಾಡಿ ಕೇಳ್ತಾರೆ, ಏಯ್ ನಿಮ್ಗೆ ಸ್ವಿಮ್ಮಿಂಗ್ ಬರುತ್ತೇನ್ರಿ ಅಂತ ಕೇಳಿದಾಗ, ನಂಗಂತೂ ಸ್ವಿಮ್ಮಿಂಗ್ ಬರಲ್ಲ, ಇದೇ ಥರ ಹೇಳ್ತಾನೆ, ನಂಗಂತೂ ಸ್ವಿಮ್ಮಿಂಗ್ ಬರಲ್ಲ, ನೋಡೋಣ ದೇವ್ರ ದಯ್ಯ ಏನಾಗುತ್ತಾಗಲಿ, ಹಿಂಗೆ ಹೇಳ್ತಾನೆ ಸರ್ ಅವನು.
ಹ್ಞೂ ಹ್ಞೂ
ಅಂದರೆ ಅವನ ಸಿಕ್ಸ್ ಸೆನ್ಸ್ ಹೊಡೆದಿರುತ್ತೆ, ಅವನ ಸಿಕ್ಸ್ ಸೆನ್ಸ್ಗೆ ಇದು ಖಂಡಿತ ಹೊಡೆದಿರುತ್ತೆ ಅವನಿಗೆ, ದೇಹ ಏನಿಲ್ಲ ಅಂತ ಹೇಳ್ತಾರೆ.
ಹ್ಞೂ
ಸೊ ಆಗ ಶುರು ಮಾಡ್ಕೊಂಡ್ಬಿಡ್ತಾರೆ ಎಲ್ಲರೂ. ಶುರು ಮಾಡಿಕೊಂಡು ಒಂದು 60 ಅಡಿಯಿಂದ ಹೆಲಿಕಾಪ್ಟರ್ ಇದೆಯಲ್ಲ ಸರ್, ಹೆಲಿಕಾಪ್ಟ್ರಿಂದ ಬೀಳ್ತಾರೆ ಸರ್. ನಿಮಗೆ ಇವತ್ತು ಯೂಟ್ಯೂಬಲ್ಲಿ ಸಿಗುತ್ತೆ ನೋಡಿ. ಬಿದ್ದ ತಕ್ಷಣ ಒಂದು ತೆಪ್ಪ ಇರುತ್ತೆ, ತೆಪ್ಪದಲ್ಲಿ ಈ ಪೂಜಾರ ಅಂತ ಹುಡುಗರೆಲ್ಲ ಕೂತಿರ್ತಾರೆ. ಅಂದರೆ ಆ ಲೋಕಲ್ ಸುಮಾರನ್ನ 2-2 ಸಾವಿರ ರೂಪಾಯಿ ಕೊಟ್ಬಿಟ್ಟು ಹೈರ್ ಮಾಡಿರ್ತಾರೆ.
ಹ್ಞೂ
ಆ ತೆಪ್ಪದಲ್ಲಿ ಹೋಗಿ ವಿಜಯ ನಡ್ಕೊತಾರೆ. ಅನಿಲ್ ಮುಳುಗಿದ ಮೇಲೆ ಆಚೆ ಬರಲ್ಲ.
ಹ್ಞೂ
ಬಟ್ ಉದಯ್ ಮೇಲೆ ಕೈ ಎತ್ತೆ, ಏ ಪೂಜಾರ್ ಪೂಜಾರ್ ನಾನು ಇಲ್ಲಿ ಬಾರೋ ಇಲ್ಲಿ ಬಾರೋ ಅಂತ ಕರೀತಾನೆ. ಅದು ವಾಯ್ಸ್ ಕೂಡ ನಿಮಗೆ ಸಿಗುತ್ತೆ ಇದರಲ್ಲಿ.
ಹ್ಞೂ
ಪೂಜಾರ್ ಪೂಜಾರ್ ಇಲ್ಲಿ ಬಾರೋ ಅಂತ ಕರೀತಾನೆ. ಬಟ್ ಯಾರೂ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ನಮ್ಮ ಉದಯ್ ಕೊನೆಗೂ ಜೀವ ಬಿಟ್ಬಿಡ್ತಾನೆ ಸರ್ ಆ ಟೈಮಲ್ಲಿ. ಸೊ ಉದಯ್ ಮುಳುಗ್ತಾನೆ. ಅದಾದಮೇಲೆ ವಿಜಯವ್ರನ್ನ ಸೇಫ್ ಮಾಡಿ ಆಚೆ ಕರ್ಕೊಂಬರ್ತಾರೆ.
ಹ್ಞೂ
ಸೊ ಬಟ್ ಹುಡ್ಕಕ್ಕೆ ಟ್ರೈ ಮಾಡ್ತಾರೆ. ತುಂಬ ಜನ ಹೇಳ್ತಾರೆ ಯಾರೂ ಹೋಗಬೇಡಿ, ನಾವು ಆಗಲೇ ಹೇಳ್ತಾ ಇದ್ದೀವಿ, ನೀವು ಯಾರೂ ಹೋಗಬೇಡಿ, ಅದು ಒಂಡು ನೀರು, ನಿಮಗೆ ಸಿಗಲ್ಲ ಅಂತ. ಒಂದು ಕಡೆ ತನ್ನ ಗೆಳೆಯರಿಗೆ ಚಾನ್ಸ್ ಕೊಟ್ಟೆ ಅನ್ನೋ ಖುಷಿ ದುನಿಯಾ ವಿಜಯವ್ರಿಗೆ, ಇನ್ನೊಂದು ಕಡೆ ಅವರ ಲೈಫಿಗೆ ನನ್ನಿಂದಾಗಿ ಅವರು ಇಲ್ಲದೇ ಇರ್ಬೋದು, ತನ್ನ ಜೀವದ ಗೆಳೆಯರು ಅವರು, ತುಂಬ ಜೀವದ ಗೆಳೆಯರು ಸರ್ ಅವರು.
ಹ್ಞೂ
ಎಷ್ಟೋ ಸಲ ನಮ್ಮ ವಿಜಯ್ ಹೇಳೋರು, ನನ್ನನ್ನು ಪ್ರೊಟೆಕ್ಟ್ ಮಾಡೋರು ಉದಯ್ ಮತ್ತು ಅನಿಲು, ಅವ್ರೊಂದು ರೀತಿ ನನ್ನನ್ನು ರಕ್ಷಣೆ ಮಾಡೋರು ಅವರು, ಜೀವಕ್ಕೆ ಜೀವ ಕೊಡೋರು ಅನ್ನೋ ಗೆಳೆಯನ ಕಳ್ಕೊಂಡ ಪರಿಸ್ಥಿತಿ. ಇನ್ನೊಂದು ಕಡೆ ಒಂದಷ್ಟು ಓನ್ ಬಿಸ್ನೆಸ್ ಮಾಡಿಕೊಂಡು ನೆಮ್ಮದಿಯಾಗಿದ್ದಂಥ ಸುಂದರ್ ಪಿ ಗೌಡ ಆರಾಮಾಗಿದ್ದ ಸುಂದರ್ ಪಿ ಗೌಡನಿಗೆ ಇದೊಂದು ಕಳಂಕ. ತುಂಬ ಕಷ್ಟಪಟ್ಟು ತಂದೆಯಾದ ಒಂದು ಟ್ರ್ಯಾಕನ್ನು ಕಟ್ಟಿ, ತಂದೆಯಾದ ಒಂದು ಟೀಮನ್ನು ಕಟ್ಟಿ ಯಶಸ್ವಿ ಸಾಹಸ ನಿರ್ದೇಶಕರಾದ ರವಿಮುಗೌರವರಿಗೆ ಇದೊಂದು ಕಳಂಕ. ಇಂಥ ಪರಿಸ್ಥಿತಿಲಿ ಯಾರಿಗೆ ಏನು ಮಾಡಬೇಕಂತ ತೋಚಲ್ಲ ಸರ್, ಎಣಗಳೇ ಸಿಗೋದಿಲ್ಲ.
ಹ್ಞೂ ಹ್ಞೂ
7ನೇ ತಾರೀಕು ಮುಳುಗ್ತಾರೆ, ಸುಮಾರು ಒಂದು 11:45ಗೆ. 8ನೇ ತಾರೀಕು ಹೋಗುತ್ತೆ. ಇಡೀ Karnataka ದ ಯಾವುದು ಚಾನಲ್ ತೊಗೊಂಡ್ರು ಸರ್, 7ನೇ ತಾರೀಕಿಂದ 8ನೇ ತಾರೀಕುವರೆಗೂ ಪ್ರತಿ ಚಾನಲನ್ನು ರಾಘವ್ ಉದಯ್ ಮತ್ತು ಅನಿಲ್ ಕುಮಾರ್ ಇವ್ರದ್ದೇ ಸ್ಟೋರಿ ಪ್ರತಿ ಚಾನಲನ್ನು.
ಅನಿಲ್
Karnataka ಹೌದು, Karnataka ದ ಪ್ರತಿ ಮನೆ ಮನೆಯಲ್ಲೂ ಮೀಡಿಯಾಕ್ಕೆ ಸ್ಟಾರ್ಟ್ ಮಾಡ್ತಾರೆ ಸರ್.
ಹೌದು, ಕಣ್ಣು ಕಟ್ಟದಂಗಿದೆ ನಮಗೆ. ಹ್ಞೂ
ಈ ಹುಡುಗರು ಏನೂ ಮಾಡಿರಲಿಲ್ಲ Karnataka ಕ್ಕೆ, ಬಟ್ ನಮ್ಮ ಕನ್ನಡ ಜನತೆ ಮೋಸ್ಟ್ಲಿ ಅಷ್ಟು ಚಿತ್ರಪ್ರೇಮಿಗಳವರು, ಅರ್ಥ ಇಲ್ಲ.
ಹ್ಞೂ
ಸೊ ಪ್ರತಿ Karnataka ದ ಜನತೆ ಕಂಬನಿ ಮುಡಿಯೋಕ್ಕೆ ಶುರು ಮಾಡ್ತಾರೆ. Karnataka ಸರ್ಕಾರ ಅವರ ನೆರವು ಬರುತ್ತೆ, ತುಂಬ ಪ್ರಯತ್ನ ಮಾಡ್ತಾರೆ, ರಾತ್ರಿಯೆಲ್ಲ ಹುಡುಕ್ತಾರೆ, ಸಿಗೋದೇ ಇಲ್ಲ. ಯಾವ ಮೀಡಿಯಾ ಬೂಸ್ಟ್ ಮಾಡ್ತಾಯಿತ್ತಲ್ಲ, ಯಾವ ಚಾನಲ್ ಬೂಸ್ಟ್ ಮಾಡ್ತಾಯಿಲ್ಲ. 8ನೇ ತಾರೀಕು ನಮ್ಮ ನರೇಂದ್ರ ಮೋದಿಯವರು ಡಿಮಾನಿಟೈಸೇಷನ್ ಸ್ಟಾರ್ಟ್ ಮಾಡ್ತಾರೆ ಸರ್. ಯಾವ ಚಾನಲಲ್ಲಿ ಉದಯ ಇಲ್ಲ, ಅನಿಲ್ ಇಲ್ಲ ಸರ್.
ಅಲ್ಲೇ ಮುಗಿದೋಯ್ತು ಅವ್ರದ್ದು.
ಎಂಥ ದುರದೃಷ್ಟ ನೋಡಿ.
ಅಲ್ಲ, ಅದು ಡಿಮಾನಿಟೈಸೇಷನ್ ಎಂಥ ಒಂದು ನಿರ್ಧಾರ, ಎಂಥ ಒಂದು ಹೊಡೆತ.
ಹೌದು,
TV ಮಾಧ್ಯಮಗಳೆಲ್ಲ ಅಷ್ಟೇ ಸರ್, ಯಾವುದು ಬ್ರೇಕಿಂಗ್ ನ್ಯೂಸೋ ಇನ್ನೊಂದು ನ್ಯೂಸ್ ಬರೋವರೆಗೂ ಅದೇ ಬ್ರೇಕಿಂಗ್ ನ್ಯೂಸ್. ಇದು ಬಂದ ತಕ್ಷಣ ಅದು ಸೈಡ್ಗೆ ಹೋಗುತ್ತೆ, ಇದು ಬರುತ್ತೆ.
ಈ ಬ್ರೇಕಿಂಗ್ಸ್ ಹೊರಟೋಗುತ್ತೆ. ಬಟ್ ತುಂಬ ಕಷ್ಟಪಟ್ಟ ಮೇಲೆ
ಹ್ಞೂ
8ನೇ ತಾರೀಕು 9ನೇ ತಾರೀಕು ಅವ್ರ ಹೆಣ್ಣುಗಳು ತಂತಾನಾಗೆ ತೇಲೆ ಆಚೆ ಬರುತ್ತೆ, ಎಲ್ಲ ಊದ್ಕೊಂಡಿರುತ್ತೆ, ತಾನಾಗ ಆಚೆ ಬಂದ್ಬಿಡುತ್ತೆ, ಎಲ್ಲ ಊದಿರುತ್ತೆ ಬಾಡಿ, ಇಟ್ಕೊಳಲ್ಲ.
ಹ್ಞೂ 3 ದಿನ ಆದಮೇಲೆ ತಾನಾಗೆ ಬರುತ್ತೆ. ಗಂಗೆ ಯಾವುದು ಒಡ್ಲಲ್ಲಿ ಇಟ್ಕೊಳ್ಳಲ್ಲ, ಎಲ್ಲ ಆಚೆ ಹಾಕ್ತಾಳೆ.
ಹೌದು ಹೌದು. ಸೊ ಎಲ್ಲ ಊದಿರುತ್ತೆ ಬಾಡಿ, ತುಟಿಗಳೆಲ್ಲ ಇದಾಗಿರುತ್ತೆ.
ಹ್ಞೂ
ಆ ಫೋಟೋಗಳು ನನಗೆ ಸಿಗುತ್ತೆ.
ಹ್ಞೂ
ನಾನು ಅಪ್ಪು ವೆಂಕಟೇಶ್ ಜೊತೆ ನಿರಂತರವಾಗಿ ಟಚಲ್ಲಿರ್ತೀನಿ ಆ ಟೈಮಲ್ಲಿ. ಅವ್ರು ಕಾಂಟ್ಯಾಕ್ಟ್ ಮಾಡಿದೆ. ನನಗೆ ಗೊತ್ತಿರ್ತಕ್ಕಂಥ ಸಿನಿಮಾ ಏನು ಫರ್ಟಿನಿಟಿ ಇತ್ತಲ್ಲ, ಆ ಕ್ರೂನಲ್ಲಿರ್ತಕ್ಕಂಥ ಹುಡುಗರೆಲ್ಲ ನನ್ನ ಜೊತೆ ನಿರಂತರ ಟಚ್ ಆಯಿತು.
ಹ್ಞೂ ಹ್ಞೂ
ನನ್ನ ಬಲಗೈ ಅವತ್ತು ಮುರಿಯುತ್ತೆ ಸರ್. ಯಾಕಂದರೆ ನಾನು ಯಾವುದೇ ಕಷ್ಟ ಅಂದ್ರೂ ನಾನು ಹೇಳಿದ್ನಲ್ಲ, ನಾವೆಲ್ಲ ವಲಸೆ ಹಕ್ಕಿಗಳಾಗಿ ಬಂದವರು. ಒಂದು ಭರವಸೆಯ ಗೆಳೆಯ, ಭರವಸೆಯ ಸ್ನೇಹಿತ, ಭರವಸೆಯ ಅಣ್ಣ ತಮ್ಮ ನನಗೆ ಬೆಂಗಳೂರು ಬೇಕಾಗಿರುತ್ತೆ. ಅದಾಗಿದ್ದವನು ನನಗೆ ಉದಯ್. ಸೊ ನನ್ನ ಬಲಗೈ ತಮ್ಮ ಮುರ್ಕೊತಾನೆ. ಆವತ್ತು ನಾನು ಇನ್ನೂ ಜ್ಞಾಪಕ ಇದೆ, ನನ್ನ ಹೆಂಡತಿ ತುಂಬ ಅಳ್ತಾಳೆ ಅವತ್ತು. ನಾನಾದರೂ ಸ್ವಲ್ಪ ಎಮೋಷನ್ ಕಂಟ್ರೋಲ್ ಮಾಡ್ಕೊತೀನಿ. ನನ್ನ ಹೆಂಡತಿ ತುಂಬ ಅಳ್ತಾಳೆ, ನನ್ನ ಮಗ ತುಂಬ ಅಳ್ತಾನೆ, ಚಿಕ್ಕೋನು ನೀನು.
ಹ್ಞೂ
ಅವ್ನು ನಾನು ಕೆಲವು ಫೋಟೋದೆಲ್ಲ ಕೊಡ್ತೀನಿ, ಯಾಕಂದರೆ ಅವನು ಎತ್ತು ಮುದ್ದಾಡಿಸ್ತದನು. ನನ್ನ ಮಗ ತುಂಬ ಅಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ನಾವು ಲಂಡನ್ನಲ್ಲಿದ್ದೀವಿ, ಇಲ್ಲಿ ಬರೋ ಪರಿಸ್ಥಿತಿಯಲ್ಲಿ ಇಲ್ಲ, ಯಾಕಂದರೆ ನನಗೊಂದು ಕಮಿಟ್ಮೆಂಟ್ ಇದೆ, ಬರಲೇಬೇಕು.
ಇಲ್ಲ. ಹ್ಞೂ
ಕೊನೆಗೆ ವಿಧಿ ಇಲ್ಲದೆ ನಾವು ಡಿಸೈಡ್ ಮಾಡ್ತೀವಿ, ಇಲ್ಲ ಇದು ಯಾವುದು ಬೇಡ ನಮಗೆ, ದುಡ್ಡು, ಈ ಆಸ್ತಿ, ಈ ಐಶ್ವರ್ಯ, ಈ ಬೇರೆ ದೇಶದಲ್ಲಿ ಬಂದು ಅನಾಥ ನಾವು ಬದುಕೋದು ಬೇಡ ಅಂತ ನಿರ್ಧಾರ ಮಾಡಿ ನಾವು ನವಂಬರ್ 24ನೇ ತಾರೀಕು ನಾವು ಡಿಸೈಡ್ ಮಾಡ್ತೀವಿ, ವಾಪಸ್ ಇಂಡಿಯಾಗೆ ಬಂದ್ಬಿಡ್ತೀವಿ ಸರ್.
ಹ್ಞೂ ಹ್ಞೂ
ಆ ಘಟನೆ ನಮ್ಮನ್ನು ತುಂಬಾ ಬಾಧಿಸುತ್ತೆ, ಎಷ್ಟೋ ದಿನಗಳು ಬಾಧಿಸುತ್ತೆ. ಇವತ್ತಿಗೂ ನಮ್ಮ ಮನೆಯಲ್ಲಿ ನಾವು ಉದಯದ ಫೋಟೋ ಇಟ್ಟಿದ್ವಿ ಸರ್.
ಹ್ಞೂ
ಯಾಕಂತ ಹೇಳಿದ್ರೆ ಅವನು ನನ್ನ ಬಲಗೈ ಸರ್. ಅವನು ನನ್ನ ಸ್ವಂತ ತಮ್ಮನ್ನು ಕಳ್ಕೊಂಡಾಗ ಮೋಸ್ಟ್ ಅಷ್ಟು ದುಃಖ ಆಗ್ತಾಯಿತ್ತು ಗೊತ್ತಿಲ್ಲ, ನಾನು ತುಂಬ ಬಾಧಿಸಿತ್ತು ನನ್ನ ಜೀವನದಲ್ಲಿ ಅದು.
ಹ್ಞೂ
ಒಂದು ಕಡೆ ನನ್ನ ಮನೆ ಪರಿಸ್ಥಿತಿ ಹಿಂಗಾಯ್ತಂದರೆ ಇನ್ನು ಅವ್ರ ಮನೆ ಪರಿಸ್ಥಿತಿನೇ ಇಮ್ಯಾಜಿನ್ ಮಾಡ್ಕೊಳ್ಳಿ ಸರ್ ಹೇಗಾಗಿರ್ಬೋದು.
ಹ್ಞೂ ಹೇಗಾಗಿರ್ಬೇಕು.
ಯಾಕಂದರೆ ಆ ತಾಯಿ ಕೌಶಲ್ಯ ಇದ್ರಲ್ಲ ಅವ್ರ ತಾಯಿ, ಆಕೆ ನಿಜಕ್ಕೂ ಕೌಶಲ್ಯನೇ ಸರ್.
ಹ್ಞೂ ಹ್ಞೂ
ಆ ಮಗನ ಸಾವು ಆಕೆನ ತುಂಬ ದುಡ್ಡು ಕೆಡಿಸುತ್ತೆ ಸರ್.
ಹ್ಞೂ ಎಷ್ಟು ಜನ ಮಕ್ಕಳು ಅವ್ರಿಗೆ?
ಅವರಿಗೆ 4 ಜನ ಮಕ್ಕಳು.
ಹ್ಞೂ
ಬಾಲಾಜಿ ಅಂತ ಒಬ್ಬರು, ಮತ್ತು ಸುಧಾ ಅಂತ ಎರಡನೇ ಮಗಳು, ಮೂರನೇವನು ಉದಯ್, ನಾಲ್ಕನೇವರು ನಮ್ಮ ಆಶಾ ಅಂತ.
ಹ್ಞೂ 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 ಆಶಾ.
4 ಜನ ಮಕ್ಕಳು. ಅವರು ತುಂಬ ಬಡತನದ ಪರಿಸ್ಥಿತಿಯಲ್ಲಿದ್ದರು.
ಹ್ಞೂ ಹ್ಞೂ
ಅವ್ರ ತಂದೆ ತುಂಬ ಕಷ್ಟಪಟ್ಟು ಸಾಕಿದ್ರು ಅವನು.
ಹ್ಞೂ
ಯಾಕಂದರೆ ವೆಂಕಟೇಶ್ ಅಂತ ನನಗೆ ಜ್ಞಾಪಕ ಇದೆ, ತುಂಬ ತುಂಬ ಕಷ್ಟಪಟ್ಟರು.
ಹ್ಞೂ
ಆಮೇಲೆ ತಂದೆಗೆ ಆ್ಯಸ್ ಯೂಶುವಲ್ ಮಗನ ಮೇಲೆ ಕೋಪ, ಏನಕ್ಕೆ ನೀವು ಸಿನಿಮಾ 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 ಹೋಗ್ತಾನೆ, ಅವ್ರ ಮಗನ ದೊಡ್ಡ ಮಗನ ಥರ ಒಂದಷ್ಟು ಕೆಲಸ ಮಾಡ್ತಾಯಿಲ್ಲ ಅಂತ.
ಹ್ಞೂ
ಬಟ್ ಈ ಹುಡುಗ ಅವನದೇ ಆದ ಒಂದು ಗೋಲು, ವಿಷನ್ನ ಇಟ್ಕೊಂಡು ಅದ್ರ ಮಾಡ್ತಾಯಿದ್ದ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ಹೆಜ್ಜೆನಲ್ಲೂ ಅವ್ರ ತಾಯಿ ಸಪೋರ್ಟ್ ಮಾಡೋರು.
ಹ್ಞೂ
ಅವ್ನು ನಿಂತ್ಕೊಂಡ್ರೆ ಅಜಾನು ಬಾಹು ಸರ್ ಅವನು.
ಹ್ಞೂ
ನಾನು ನಿಂತ್ಕೊಂಡ್ರೆ ಮೋಸ್ಟ್ಲಿ ಅವ್ನು ಸೊಂಟಕ್ಕೆ ಬರ್ತಾಯಿದ್ದೆ ಅಷ್ಟೇ.
ಹಾಂ
ನಾನು ಎಷ್ಟೋ ಸಲ ನೋಡ್ತಾ ಇದ್ದೆ, ನೋಡ್ಕೊಂಡು ನಾನು ಎಷ್ಟೋ ಸಲ ಹಿಂಗೆ ಎತ್ಬಿಟ್ಟು ನಿಂಗೆ ಮೇಲೆ ಎತ್ಕೊಂಡ್ಬಿಡೋಣ ಆಯ್ತು ಮಾಡ್ತಾಯಿದ್ದ.
ಹಾಂ ಹಾಂ
ಬಟ್ ಆ ತಾಯಿ ನಾನು ಎಷ್ಟೋ ಸಲ ನಾನು ಹೋಗಿ ಕನ್ವಿನ್ಸ್ ಮಾಡೋ, ಅಂದರೆ ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡಿದೆ, ಮನೆ ಚೇಂಜ್ ಮಾಡೋಕ್ಕೂ ಪಾಪ ಟ್ರೈ ಮಾಡಿದ್ರು, ಯಾಕೋ ಆಗಲಿಲ್ಲ ಸರ್.
ಹ್ಞೂ
ತುಂಬ ನೋಡೋದು ತಾಯಿ.
ಹ್ಞೂ
ಅದಾದಮೇಲೆ ತಾಯಿ ಮೋಸ್ಟ್ಲಿ ನಾವು ಎಷ್ಟೋ ಸಲ ನಾವು ಹೋದಾಗ ಹೇಳ್ತಾರೆ, ನಾನು ಉಳಿಯಲ್ಲಪ್ಪ, ಇದೇ ಮಾತು ಹೇಳಿದ್ರು ತಾಯಿ, ನಾನು ಉಳಿಯೋದಿಲ್ಲ, ನಮ್ಮ ಉದಯದ ಮೇಲೆ ನಾನು ಏನಕ್ಕೆ ಇರಬೇಕು ಅಂತೇಳಿ ಕೊನೆಗೆ ಆಕೆ ಆ ಮಾತನ್ನು ನಿಂತ್ಕೊಂಡ್ಬಿಟ್ರು ಸರ್ ಅವರು.
ಹ್ಞೂ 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 ಹ್ಞೂ
ಅಂದ್ಕೊಂಡಾಗೆ ಅವರು ತೀರ್ಕೊಂಡ್ರು ಅವ್ರನ್ನ.
ಹ್ಞೂ ಹ್ಞೂ
ಮತ್ತು ಅದಾದಮೇಲೆ ಅವ್ರ ತಂದೆನೂ ಕುಗ್ಗಿದ್ರು, ವೆಂಕಟೇಶ್ ಅವರು, ಅವ್ರನ್ನೂ ನಾವು ಮಾತಾಡ್ಸೋಣ ದಯವಿಟ್ಟು.
ಹ್ಞೂ
ಆಗೆಲ್ಲದರಲ್ಲೂ ಸ್ವಲ್ಪ ಧೈರ್ಯವಾಗಿದ್ದವರು ಅವ್ರ ಅಣ್ಣ ಬಾಲಾಜಿನೇ.
ಹ್ಞೂ
ಯಾಕಂದರೆ ಅವರು ಮನೆ ಮಗ, ಬೇರೆ ಯಾರೂ ಇಲ್ಲ, ಹಿರಿ ಮಗ ಬೇರೆ.
ಹಿರಿಮಗ
ಕೊನೆಗೆ ಇವಾಗ ಅವ್ರ ತಂದೆ ತಾಯಿನ ಏನು ಸ್ವಲ್ಪ ಕುಗ್ಗದಾಗ ನೋಡ್ಕೊಬೇಕಿತ್ತು, ಆ ಜವಾಬ್ದಾರಿನ ತೊಗೊಬೇಕಿತ್ತು.
ನೋಡ್ಕೋಬೇಕು, ಇಬ್ಬರು ಹೆಣ್ಮಕ್ಳು ಬೇರೆ ಇದ್ದಾರೆ.
ಸೊ ಹಾಗಾಗಿ ಕೊನೆಗೆ ಬಾಲಾಜಿ ಧೈರ್ಯಗಿರಲಿಲ್ಲ. ಸ್ವಲ್ಪ ಅವನು ಎಷ್ಟು ಸಾಧ್ಯನೋ ಅಷ್ಟು ಅವ್ರ ಮನೆಗೆ ಸಪೋರ್ಟ್ ನಿಂತ್ಕೊಂಡ್ರು.
ಹ್ಞೂ ನೋಡಿ, ರಾಘವ ಉದಯ್ ಅವರು ಹುಟ್ಟಿದ್ದು 16ನೇ ತಾರೀಕು ಜನವರಿ 1984. ಅಂದರೆ 32 ವರ್ಷಕ್ಕೆ ಅವರ ಜೀವನನೇ ಕೊನೆ ಆಗೋಯ್ತು. ಇನ್ನು ಮದುವೆ ಆಗಿರಲಿಲ್ಲ.
ಇಲ್ಲ ಸರ್, ಮದುವೆ ಆಗಿರಲಿಲ್ಲ.
ಏನೇನು ಕನಸುಗಳನ್ನು ಕಟ್ಕೊಂಡಿದ್ರು ಅಂದರೆ ಅವರ ಕನಸೆಲ್ಲ ಒಂದೊಂದು ಹಂತ ಹಂತವಾಗಿ ನನಸಾಗ್ತಾ ಬಂತು. ಆದರೆ ಕೊನೆಯಲ್ಲಿ ಈ ರೀತಿ ಒಂದು ದುರಂತ ಆಗಬಾರ್ದಾಗಿತ್ತು. ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ, ಅದ್ರ ಬಗ್ಗೆ ಎಲ್ಲ ಮತ್ತೆ ಮಾತಾಡೋಣಂತೆ.
ಮತ್ತು ಇನ್ನೊಂದೇನೆಂದರೆ, ಆ ಮಾಸ್ತಿಗುಡಿ ಇನ್ಸಿಡೆಂಟು, ಕ್ಷಮೆ ಇರಲಿ ಯಾರಾದರೂ ಮನ್ಸಿಗೆ ನೋವಾಗಿದ್ದರೆ, ನನ್ನ ಉದ್ದೇಶ ನೋವು ಮಾಡಬೇಕಂತಲ್ಲ. ಅಟ್ the same time ಆ ಏನು ಫ್ಯಾಕ್ಟ್ಸ್ ಇದೆಯಲ್ಲ, reality facts, ಆ ಫಿಗರ್ಸ್ನ ನಾನು ಅದು ಹೇಳಬೇಕಿತ್ತು ಅಷ್ಟೇ.
Facts and figures ಏನು ನಡೀತು ಅದು. ಹೌದು.
ಯಾಕಂದರೆ ಇವತ್ತಿಗೂ ಅಲ್ಲಿ ಯಾರು ಕೆಲಸ ಮಾಡೋದಿಲ್ಲ, ಎಲ್ಲ ಇವತ್ತಿಗೂ ನನ್ನ ಸ್ನೇಹಿತರಿದ್ದಾರೆ.
ಹ್ಞೂ ಹ್ಞೂ
ಇವತ್ತಿಗೂ ನಾನು ಸುಂದರ್ ನನ್ನ ಜೊತೆ ಚೆನ್ನಾಗಿದ್ದಾರೆ.
ಹ್ಞೂ
ಸುಂದರು ಅವರು ಲೈಫ್ ಸೆಟ್ಲಾಗಿ ಅವರು ಚೆನ್ನಾಗಿದ್ದಾರೆ. ಸುಂದರ್ ಪಿ ಗೌಡ ಅಂತ ಏನು ಹೇಳ್ತೀವಿ, ಅವರು ನನ್ನ ಹತ್ರ ಚೆನ್ನಾಗಿದ್ದಾರೆ. ಅದರ ಫಿಲ್ಮ್ಗೆ ಮೇಯ್ನ್ ಅಸೋಸಿಯೇಟ್ ಆಗಿದ್ದಂಥ ಉಮೇಶು ಇವತ್ತು ಮೊನ್ನೆ ಈಗ ತಾನೇ ಅವರು ಒಂದು ಟಗರುಪಲ್ಲೆ ಅಂತ ಸಿನಿಮಾ ಡೈರೆಕ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಸೊ ಅವರೂ ಸೆಟ್ಲಾಗಿದ್ದಾರೆ.
ಹ್ಞೂ
ವಿಜಯ್ ಅವ್ರನ್ನ ತುಂಬ ಬಾಧಿಸುತ್ತೆ ಖಂಡಿತವಾಗಿ.
ಹ್ಞೂ
ಅಂದರೆ ಕೆಲವೊಂದು ಪ್ರಕೃತಿ ಕೊಟ್ಟಂಥ ಇಂಟಿಮೇಷನ್ನ ಇದೆಲ್ಲ ನಮ್ಗೆ ಪಾಠ. ಅಂದರೆ ಪ್ರಕೃತಿ ಒಂದು ಇಂಟಿಮೇಷನ್ ಕೊಡ್ತಾರೆ, ಒಂದು ಹೆಜ್ಜೆ ಸ್ಟಾಪ್ ಮಾಡಬೇಕು, ಅದನ್ನು ನೀನು ಅನಲೈಸ್ ಮಾಡಿ ನೋಡು.
ಹ್ಞೂ ಹೌದು.
ಯಾಕಂದರೆ ಎಷ್ಟೋ ಸಲ ನಮ್ಗೆ ಹೇಳ್ತಾರೆ, ಏನು ಎಲ್ಲೋ ಒಂದು ಕಡೆ ದೇವರು ಬೇರೆ ರೂಪದಲ್ಲಿ ಬರ್ತಾರೆ ಅಂತ ಅಲ್ವಾ.
ಹ್ಞೂ
ಸೊ ಆ ಟೈಮಲ್ಲಿ ನಾವು ಒಂದು ಸ್ವಲ್ಪ ತಾಳ್ಮೆ ತಗೊಂಡು ಯೋಚನೆ ಮಾಡಬೇಕು ಅನ್ನೋ ಪಾಠವನ್ನು ನನ್ನ ಗೆಳೆಯ ಉದಯ್ ನಂಗೆ ಹೇಳ್ಕೊಟ್ಟದ ಸರ್, ಕೊನೆ ಸಾವನಲ್ಲೂ ಕೂಡ.
ಹ್ಞೂ ಮುಖ್ಯವಾಗಿ ಅವರು ಆ ಚಿತ್ರದಲ್ಲಿ ಮುಖ್ಯ ಪಾತ್ರಧಾರಿಗಳೇ. ಆದ್ದರಿಂದ ಅವರ ಬಾಡಿನ ನೀವು ತೋರಿಸೋದು ಸರಿ. ಗ್ರಾಫಿಕ್ಸ್ ಅವತ್ತಿಗೂ ಇತ್ತು. ಆ ಟೈಮಲ್ಲಿ ಹೇಗೆ ಬೇರೆ ಕಲಾವಿದರಿಗೆ ಬಾಡಿ ಡೂಪ್ಲಿಕೇಟ್ನ ಉಪಯೋಗಿಸ್ತಾ ಇದ್ರು, ಹಾಗೆ ಸ್ವಿಮ್ಮಿಂಗ್ ಬರೋ ಅಂಥವ್ರನ್ನ ಒಂದು ಲಾಂಗ್ ಶಾಟಲ್ಲಿ ತೋರಿಸಿ ಸ್ವಿಮ್ಮಿಂಗ್ ಬರೋರು ಅಲ್ಲಿಂದ ಜಂಪ್ ಮಾಡಿದ್ದಿದ್ರೆ, ಆಮೇಲೆ ಅಲ್ಲಿ ಕೆಳಗಡೆ ಏನೇನು ಸೇಫ್ಟಿ ಮೆಷರ್ಸ್ ತೊಗೋಬೇಕೋ ಅದೆಲ್ಲವನ್ನು ತೊಗೊಂಡಿದ್ದಿದ್ರೆ ಬಹುಶಃ ಎರಡು ಅಮೂಲ್ಯವಾದ ಜೀವಗಳು ಉಳಿತಾ ಇತ್ತು ಅಂತ ಕಾಣುತ್ತೆ.
ಖಂಡಿತ ಸರ್, ನೀವು ಹೇಳಿದ್ರಲ್ಲಿ ದೂಸರ ಮಾತಿಲ್ಲ. ಬಟ್ ಏನಾಗುತ್ತೆ ಸರ್, ಈ ಸಾವು ನಾವು ಡಿಸೈನ್ ಡಿಸೈನ್ ಅಂತ ಹೇಳ್ತೀವಿ. ಸಿ ನೋಡಿ, ಒಂದು ಕಡೆ ಮೀಡಿಯಾ ಹೈಪ್ ಆಗ್ತಾ ಇದೆ.
ಹ್ಞೂ
ಸೊ ಆ ಮೇನ್ ವಿಲನ್ಗಳೇ ಸ್ವಂತ ಅವರೇ ಯಾವುದೋ ಡೂಪ್ ಇಲ್ಲದೆ ಮಾಡಿದ್ರು ಅಂದಾಗ ಅದು ಒಂದು ಕಡೆ ಬೂಸ್ಟ್ ಆಗುತ್ತೆ, ನಮ್ಗೆ ಇನ್ನೊಂದಷ್ಟು ಸಿನಿಮಾಗಳಲ್ಲಿ ಅವಕಾಶ ಸಿಗುತ್ತೆ ಅನ್ನೋ ಒಂದು ಆಸೆ ಇರುತ್ತಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ದೇಹವನ್ನು ತುಂಬ ದಂಡಿಸಿದ್ದ ಜೀವಗಳವು.
ಹ್ಞೂ
ಅವ್ರು ಮೇನ್ ದಂಡಿಸಿದ್ದೇ ಏನಕ್ಕೆ? ಸಿನಿಮಾ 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 ಸರ್ ಅಲ್ವಾ.
ಹ್ಞೂ
ಇಲ್ಲಿ ನಾವು ರಿಯಲಾಗಿ ಮಾಡಿದಾಗ ಎಲ್ಲ ಮೀಡಿಯಾಗಳು ಬರುತ್ತೆ, ನಮ್ಮ ಇನ್ನೊಂದಷ್ಟು ಜನ ಕರೀತಾರೆ, ನಮ್ಮ ಇನ್ನೊಂದಷ್ಟು ಬೇರೆ ಕನ್ನಡೇತರ ಚಿತ್ರರಂಗದವ್ರು ಕರೀತಾರೆ ನಮ್ಮನ್ನ, ನಮ್ಗೆ ಇನ್ನೊಂದಷ್ಟು ಅವಕಾಶ ಸಿಗುತ್ತೇನೋ, ನಮ್ಗೆ ಇನ್ನೊಂದಷ್ಟು ರೆಕಗ್ನೈಸ್ ಸಿಗುತ್ತೇನೋ, ಇನ್ನೊಂದಷ್ಟು ಹೊಟ್ಟೆಗೆ ಅನ್ನ ಬೀಳುತ್ತೋ ಅನ್ನೋ ಒಂದು ಆಸೆ, ಮನುಷ್ಯನ ಆಸೆ ಇರುತ್ತಲ್ಲ ಸರ್ ಅಲ್ವಾ.
ಹ್ಞೂ ಹ್ಞೂ ಹ್ಞೂ
ಯಾರೂ ಆಗುತ್ತೆ ಅಂತ ಅಂದ್ಕೊಂಡಿರಲ್ಲ.
ಹೌದು.
ಸೊ ಇನ್ಸಿಡೆಂಟ್ ನಡೆದೋಯ್ತು, ಹಾಗಾಗಿ ನಾವು ಇವತ್ತೆಲ್ಲ ಪೋಸ್ಟ್ ಮಾರ್ಟಮ್ ಮಾಡ್ತೀವಿ. ಬಟ್ ಆ ಕ್ಷಣದಲ್ಲಿ ಅವ್ರ ಮನಸ್ಥಿತಿಗಳು ಹೇಗಿರುತ್ತೆ ಹೇಳಿ?
ಹ್ಞೂ ಹ್ಞೂ
ಅಲ್ವಾ? ಯಾಕಂದರೆ ಅವ್ರಿಗೆ ಸಿನಿಮಾ ಬಿಟ್ಟೇನು ಗೊತ್ತಿಲ್ಲಲ್ಲ ಸರ್, ಸಿನಿಮಾ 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 ಅಲ್ವಾ? ಹಾಗಾಗಿ ಒಂದಷ್ಟು ಅವಕಾಶ ಸಿಗುತ್ತೆ ಅನ್ನೋ ಉದ್ದೇಶದಲ್ಲಿ ಅವರು ಒಂದು ಏನೋ ಮುಂದಾಗಿ ಯಾಕಂದ್ರೆ ಎಲ್ಲ ಮೀಡಿಯಾ ಬಂದ್ಬಿಟ್ಟಿತ್ತಲ್ಲ ನಿಮಗೆ ಸ್ಪಾಟಲ್ಲಿ ಮುಂದಾಗ್ಬಿಟ್ರು.
ಸಾಹಸಕ್ಕೆ ಮುಂದಾದರು, ಸಾಹಸ ಸಾಹಸಕ್ಕೆ ಮುಂದಾದರು,
ಅಲ್ಲ, ಆಕ್ಚುಲಿ ತುಂಬಾ ಜನ ಹೇಳಿದ್ದಾರೆ ಅವರು. ಆಕ್ಚುಲಿ ಡೂಪ್ ಹಾಕೋದಕ್ಕೂ ಇದು ಮಾಡಿದ್ರೆ ಈವನ್ ಅಲ್ಲಿ ನಿಮಗೆ CG ಕರೆಸಿದ್ದಾರೆ. ನಾನು ಹೇಳಿದಲ್ಲ, ಸ್ಯಾಮ್ ಗಣೇಶ್ ಅಂತ ಚೆನ್ನೈನ CG ಕರೆಸಿರ್ತಾರೆ ಅವರು. ಅವನು ಏನಕ್ಕಂದ್ರೆ ಅವನ ಕೆಲಸ ಏನಂತಂದ್ರೆ, ನೋಡ್ಕೊ, ನೀನು ನೋಟ್ ಮಾಡ್ಕೊ, ಎಲ್ಲೆಲ್ಲಿ ಗ್ರೀನ್ ಮ್ಯಾಟ್ ಹಾಕ್ಬೇಕಾಗುತ್ತೆ, ನಾವು ಅದನ್ನ ಅಷ್ಟು ಇದು ಮಾಡಿಕೊಂಡು ಕಟ್ ಮಾಡಿ ಮಾಡ ಅಂತ ಹೇಳ್ತಾರೆ. ಬಟ್ ಅಲ್ಲಿ ಯಾರು ತಪ್ಪಾಯಿತು, ಯಾರ್ದು ಇದಾಯಿತು, ಅಲ್ಲಿ ಏನಾಯ್ತಲ್ಲ, ಒಂದು ಸಾವು ಅಂತ ಆಗಬೇಕಾದಾಗ ನಮಗೆ ಇದು ಮಾಡಿದೆ ಅಷ್ಟೇ.
ವಿಧಿ ಮುನ್ರಾಜ್ ಅವರೇ, ಒಂದು ಇತಿಹಾಸ ಗರ್ಭದಲ್ಲಿ ಸೇರಿ ಹೋಗಿದ್ದಂಥ ಒಂದು ಘಟನೆ, ಅದನ್ನು ಕಣ್ಣಿಗೆ ಕಟ್ಟುವ ಹಾಗೆ ಆ ವ್ಯಕ್ತಿಯ ಒಂದು ಸಣ್ಣ ಒಂದು ಇದರಿಂದ ಕೆಳಹಂತದಿಂದ ಯಾವ ರೀತಿಯಾಗಿ ಮೇಲೆ ಬಂದು ಯಾವ ರೀತಿ ಅವರನ್ನು ಸಾವಿನವರೆಗೂ ಕರ್ಕೊಂಡೋಯ್ತು ಈ ಒಂದು ಮಾಯಾಲೋಕ, ಅದನ್ನು ಬಹಳ ಆತ್ಮೀಯವಾಗಿ ಹೇಳಿದ್ದೀರಿ. ಯಾಕೆಂದರೆ ನಿಮ್ಮ ಆತ್ಮೀಯ ಸ್ನೇಹಿತರವರು. ನೀವು ಹೇಳೋದನ್ನು ಕೇಳಿದ್ರೆ ನಮಗೆ ಸಂಕಟ ಆಗುತ್ತೆ, ಅಂಥದ್ರಲ್ಲಿ ನಿಮಗೆ ಎಷ್ಟು ಸಂಕಟ ಆಗಿರಬೇಕು, ಇನ್ನು ಆ ಮಗನನ್ನು ಕಳ್ಕೊಂಡಂಥ ಮನೆಯವ್ರಿಗೆ ಎಂಥ ಸಂಕಟ ಆಗಿರಬೇಕು, ಅವರ ಮನೆಯವರ ಪರಿಸ್ಥಿತಿ ಏನಿದೆ ಅನ್ನೋದನ್ನು ಅವರ ತಂದೆ ಹಾಗೂ ಅವರ ಸೋದರರು ನಮ್ಮ ವಾಹಿನಿಗೆ ಬಂದಾಗ ಅವ್ರನ್ನ ನಾವು ಮಾತಾಡಿಸ್ತೀವಿ. ಈಗ ಸಂಚಿಕೆಯನ್ನು ಮುಗಿಸೋ ಮುನ್ನ ಈ ಒಂದು ಘಟನೆಗೆ ಸಂಬಂಧಪಟ್ಟ ಹಾಗೆ ಚಿತ್ರರಂಗ ಹೇಗೆ ಸ್ಪಂದಿಸ್ತು, ಆಮೇಲೆ ಆ ಒಂದು ಪ್ರಕರಣ ಕೇಸ್ ಇನ್ನೂ ನಡೀತಾ ಇದೆಯಾ, ಆ ಕುಟುಂಬಕ್ಕೆ ಏನಾದರೂ ಸಹಾಯ ಆಯಿತಾ, ಇದನ್ನು ಹೇಳಿ ಸಂಚಿಕೆಯನ್ನು ಮುಗಿಸೋಣ ಸರ್.
ಖಂಡಿತವಾಗಿ ಸರ್. ನಮ್ಮ ಸುಂದರ್ ಪಿ ಗೌಡ ಅಂತ ಹೇಳಿದೆ, ತುಂಬ ಮಾನವೀಯತೆ ಇರ್ತಕ್ಕಂಥ ಮನುಷ್ಯ, ಹಾಗೇನೆ ದುನಿಯಾ ವಿಜಯರು ಸಹ. ಏನಕ್ಕಂತ ಹೇಳಿದ್ರೆ ನೋಡಿ, ಇದಾದಮೇಲೆ ಕೇಸ್ ಆಗುತ್ತೆ, ಕೇಸ್ ಪಾರ್ ಕೇಸ್ ನಡ್ಕೊಂಡಿರುತ್ತೆ. ಈ ಜಾಕ್ಮ ಇರು ಈ ಯಾರು ಉದಯ್ ಮತ್ತು ಅನಿಲ್ ಮಾಡಬೇಕಿತ್ತಲ್ಲ, ಆ ಒಂದು ಲಾಸ್ಟು ಸೆಂಟ್ ಜಾನ್ಸ್ ಕಾಲೇಜು, ಅಲ್ಲಿನ ಗೌತಮ್ ಮತ್ತು ಇನ್ನೊಬ್ಬರು ಫೈಟರ್ಸ್ ಇರ್ತಾರೆ, ಅವರು ಉದಯ್ ತುಂಬ ಕ್ಲೋಸು. ಗೌತಮು ಮತ್ತು ನಿರಂಜನ್ ಅಂತ ಇರಬೇಕು ಮೋಸ್ಟ್ಲಿ, ಶಮೀರ್ಲ ಹೆಸರೇನಾದ್ರೆ, ಬಟ್ ಗೌತಮ್ ಅಂತೂ ಪಕ್ಕದು. ಅವರಿಬ್ಬರನ್ನ ಹಾಕಿ ಆ ಸಿನಿಮಾನ ಮುಗಿಸ್ತಾರೆ. ಸಿನಿಮಾ ಒಂದು ಎಲ್ಲ ಮುಗಿದು ಆಚೆ ಬಂದಮೇಲೆ ನಮ್ಮ ಜಾಕ್ ಮಂಜು ಅವರು ಆ ಸಿನಿಮಾನ ಪರ್ಚೇಸ್ ಮಾಡ್ತಾರೆ. ಅದರಲ್ಲಿ ಲಾಭ ಇಲ್ಲ ಅಂದ್ರೂ ಒಂದು ತಕ್ಕ ಮಟ್ಟಿಗೆ ಒಂದಷ್ಟು ಅಮೌಂಟನ್ನು ಸುಂದರ್ ಅವರು ತೊಗೊತಾರೆ. ಓಕೆ, ಸುಂದರ್ ಅವರು ಎಷ್ಟು ಮಾನವೀಯತೆವಾದಿ ಅಂದರೆ ಅವ್ರು ಮೋಸ ಮಾಡೋದಿಲ್ಲ ಸರ್. ಅವರು ಅದೇ Ambarish ನವ್ರ ಮನೆಗೆ ಹೋಗಿ JP ನಗರದಲ್ಲಿ Ambarish ಅವ್ರ ಮನೆಗೆ ಈ ನಮ್ಮ ವೆಂಕಟೇಶ್ವರನ ಕರೆಸಿ ಅವ್ರಿಗೆ ಏನು ಕೊಡಬೇಕು ಅದನ್ನು ಒಂದಷ್ಟನ್ನು Ambarish ಅವ್ರ ಮುಖಾಂತರ ಕೊಡ್ತಾರೆ ಅವರು. ಒಂದು ಈವನ್ ಫೈಟರ್ ಯೂನಿಯನ್ ಅವ್ರಿಗೆ ಸ್ವಲ್ಪ ಸಣ್ಣ ಮೊತ್ತದ ಸಹಾಯ ಆಗಿದೆ. ಮತ್ತು ಬೇರೆಯವರೆಲ್ಲ ಒಂದು ಎಷ್ಟು ಸಾಧ್ಯನಷ್ಟು ಇವ್ರ ಕುಟುಂಬಕ್ಕೆ ಸಹಾಯ ಮಾಡಿದ್ದಾರೆ. ಯಾಕಂದ್ರೆ ಅವ್ರ ಅವಶ್ಯಕತೆ ಇತ್ತು ಸರ್. ಪಾಪ ಅವ್ರೇನೋ ತೀರಾ ಶ್ರೀಮಂತರೇನಲ್ಲ. ಉದಯನಿಂದಾಗಿ ಒಂದಷ್ಟು ಹೆಸರು ಅವ್ರು ಸಿಗ್ತಾ ಹೋಯ್ತು. ಉದಯನಿಂದಾಗಿ ಮತ್ತು ಅವ್ರ ಅಣ್ಣನೂ ಅಷ್ಟೇ ಹಾರ್ಡ್ ವರ್ಕರು ಬಾಲಾಜಿ. ಹಾಗಾಗಿ ಅವರು ಆಗ್ತಾನೆ ಇವರು ಒಂದು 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 ಸ್ಥಿತಿವಂತರಾಗ್ತಾ ಬರ್ತಾ ಇರ್ತಂಥ ಪರಿಸ್ಥಿತಿಯಲ್ಲಿ ಅದೇನು ಹೇಳ್ತಲ್ಲ, ಒಂದು ದೊಡ್ಡ ಪರ್ವತ ಬಂದು ಎರಗ್ ಬಂದಂಗಾಯಿತು. ಸೊ ಅವ್ರಿಗೆ ಆಯಿತು ಕೇಸು. ನಾನು ಒಂದ್ಸಲ ಲಾಸ್ಟ್ ಟೈಮ್ ಸುಂದರ್ ಹತ್ರ ಮಾತಾಡಿದಾಗ ಇನ್ನೂ ಕೇಸ್ ನಡೀತಾ ಇದೆಯಂತೆ. ಅದು ಕೇಸು ನಿಮ್ಗೆ ಗೊತ್ತಲ್ಲ, ನಮಗೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕೇಸುಗಳದ್ದು ಅದೇ ಆದ ಪ್ರೊಸೀಜರ್ ಇರುತ್ತೆ. ಸೊ ಹಾಗಾಗಿ ಅದು ನಡ್ಕೊಂಡು ಹೋಗ್ತಾ ಇದೆ. ಸೊ ಅದಿನ್ನೂ ಮುಗೀತಾ ಸದ್ಯಕ್ಕೆ ಮುಗಿಯುವಂಥ ಲಕ್ಷಣಗಳೇನು ಕಾಣಿಸ್ತಾ ಇಲ್ಲ ಸರ್.
ಆದರೆ ಒಂದು ಜೀವ ಹೋಯ್ತಲ್ಲ ಸರ್.
ಹೌದು,
ಅದನ್ನು ಜೀವ ಕಳ್ಕೊಂಡು ಯಾರು ತಾನೆ? ಈಗ ಒಂದು ಕೇಸು ಮುಗೀಬೋದು, ಶಿಕ್ಷೆ ಆಗುತ್ತೋ ಬಿಡುತ್ತೋ ಅದು ಪ್ರಶ್ನೆ, ಅದು ನ್ಯಾಯಾಂಗ ಡಿಸಿಷನ್ ತೊಗೊಳ್ಳಿ.
ಹ್ಞೂ.
ಬಟ್ ಒಂದು ಜೀವ ಹೋಯ್ತಲ್ಲ ಸರ್.
ಎರಡು ಜೀವಗಳು, ಅಮೂಲ್ಯ ಜೀವಗಳು.
ಹಾಂ, ಎರಡು ಜೀವ, ಸಾರಿ, ಹೌದು, ಎರಡು ಅಮೂಲ್ಯ ಜೀವಗಳು ಹೋಯ್ತಲ್ಲ. ಅದು ಅನಿಲ್ದಂತೂ ಇನ್ನೂ ದುರದೃಷ್ಟಕರ. ಯಾಕಂತಂದರೆ ಅನಿಲ್ ಇದಾರಲ್ಲ, ಅನಿಲು ಮತ್ತು ಅವ್ರ ಅಣ್ಣ ಏನಂದರೆ ತುಂಬ ಕಷ್ಟ ಜೀವಗಳು ಅವರು ಅಷ್ಟೇ.
ಹ್ಞೂ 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 ಹ್ಞೂ
ನಮ್ಮ ಒಂದು ಕದಿರಿನಲ್ಲಿ ಅವ್ರ ಮನೆ ಇರೋದು.
ಹ್ಞೂ ಹ್ಞೂ
ಸೊ ಅವರು ತುಂಬ ಕಷ್ಟಪಟ್ಟು ಇದು ಮಾಡ್ತಾಯಿದ್ರು.
ಹ್ಞೂ
ಏನೋ ಅವ್ರು ಮಾಡೋ ಇದರಲ್ಲೇ ಒಂದಷ್ಟು ಸಾಕಿ ಸಿನಿಮಾ ಒಂದು ಹೆಸರು ಮಾಡಬೇಕು, ಒಂದು ಏನೋ ಸಾಧಿಸ್ಬೇಕು ಅಂತ ತುಂಬ ಹಂಬಲ ಇದ್ದರು.
ಹ್ಞೂ
ಬೇರೆ ಬಿಸ್ನೆಸ್ಗಳೇ ಇರಲಿಲ್ಲ ಸರ್ ಅವ್ರಿಗೆ.
ಹ್ಞೂ ಹ್ಞೂ
ಅವ್ರ ಜಿಮ್, ಅವ್ರ ಅಣ್ಣ ಜಿಮ್ ನಡೆಸ್ತಾಯಿದ್ರು. ಬಟ್ ಉದಯ್ ಮತ್ತು ಅನಿಲ್ಗೆ ಇವ್ರನ್ನ ಯಾವಾಗ ಕೇಳಿದ್ರು ಸಿನಿಮಾ ಸಿನಿಮಾ ಸರ್, ಕೂತ್ರೆ ಸಿನಿಮಾ ಸರ್, ರಾತ್ರಿ ಫೋನ್ ಮಾಡಿ ಗರೋ ಈ ಸಿನಿಮಾನ ಬರ್ದೀನಿ ನೋಡಿ ಈ ಥರ ಸರ್ ಅವರು.
ಹ್ಞೂ ಹ್ಞೂ
ಅಂದರೆ ಎನಿ ಟೈಮ್ ಅವ್ರು ಸಿನಿಮಾ ಓಡೋದು ಅವ್ರ ಮೈಂಡಲ್ಲಿ. ಈಗ ನಾವಾದರೂ ಒಂದು ಟ್ರ್ಯಾಕ್ ಬೇರೆ ಟ್ರ್ಯಾಕ್ ಇರುತ್ತೆ, ಸೈಡಲ್ಲಿ ಒಂದು ಟ್ರ್ಯಾಕ್ ಹೋಗ್ತಾ ಇರುತ್ತೆ, ಬರೋ ಅವ್ರ ಮೇನ್ ಟ್ರ್ಯಾಕೇ ಇದೆ ಅವ್ರಿಗೆ.
ಹ್ಞೂ ಹ್ಞೂ. ಹೌದು. ಹ್ಞೂ
ಯಾವಾಗ ಹಿಡಿದ್ರು ಸಿನಿಮಾ ನೋಡಿದೆ ಗುರು, ಇದೊಂದು ಟ್ರ್ಯಾಕ್ ಬಂದಿದೆ ಗುರು, ಇದೊಂದು ಥಾಟ್ ಬಂದಿದೆ ಗುರು, ನಮಗೆ ಇದು ಹೇಳ್ಬೇಕು ಗುರು, ಬರ್ತೀಯ ಗುರು, ಇದೆ ಸರ್ ಅಂತ ಜೀವಗಳನ್ನ ನಮ್ಮ ಚಿತ್ರರಂಗ ಕಳ್ಕೊಂತ ಸರ್.
ಮುನ್ರಾಜ್ ಅವರೇ, ನಮ್ಮ Studio ಗೆ ಮತ್ತೊಮ್ಮೆ ಬಂದು ನಾನು ಆಗಲೇ ಹೇಳಿದ ಹಾಗೆ ಇತಿಹಾಸದಲ್ಲಿ ಸೇರಿ ಹೋಗಿದ್ದ ಒಂದು ಘಟನೆಯನ್ನು ಎಳೆ ಎಳೆಯಾಗಿ ಬಿಡಿಸಿಟ್ರಿ. ಒಬ್ಬ ಕಲಾವಿದ ಬೆಳಿಬೇಕಾದ್ರೆ ಹೇಗೆಲ್ಲ ಬಂದರು, ಕೊನೆಗೆ ಯಾವ ರೀತಿಯಾಗಿ ಅವರ ಒಂದು ದುರಂತ ಅಂತ್ಯವನ್ನು ಕಂಡರು, ಅದಕ್ಕೆ ಏನೆಲ್ಲ ಕಾರಣಗಳಾಯಿತು, ಇದನ್ನೆಲ್ಲ ಯಾವುದೇ ಒಂದು ಬಣ್ಣ ಕಟ್ಟದೆ ನಿಮ್ಮ ಒಂದು ದೃಷ್ಟಿಕೋನದಿಂದ ನೀವು ನೋಡಿದ್ದನ್ನು ಹೇಳಿದ್ದೀರಿ. ಜೊತೆಗೆ ಮಧ್ಯ ಮಧ್ಯದಲ್ಲಿ ಹೇಳುವಾಗ ನಾನು ಯಾರನ್ನಾದರೂ ನೋಯಿಸಿದರೆ ಕ್ಷಮೆ ಇರಲಿ, ನನ್ನ ಕಣ್ಣಿಗೆ ಕಂಡಿದ್ದನ್ನು ನಾನು ನೋಡಿದ್ದನ್ನು ನಾನು ಹೇಳಿದ್ದೀನಿ ಅಂತ ಬಹಳ ಸೌಜನ್ಯಯುತವಾಗಿ ಹೇಳಿದ್ದೀರಿ. ಇದು ಒಂದು ದುರ್ಘಟನೆ ನಡೆದಾಗ ಅದಕ್ಕೆ ಏನೆಲ್ಲ ಕಾರಣಗಳಿರುತ್ತೆ, ಅದರ ನಂತರದ ಪರಿಣಾಮಗಳು ಏನೆಲ್ಲ ಆಗುತ್ತೆ, ಇದೆಲ್ಲವನ್ನು ವೀಕ್ಷಕರಿಗೆ ತಿಳಿಸಿಕೊಡುವ ಸಲುವಾಗಿ ಹಲವು ಸಂಚಿಕೆಗಳಲ್ಲಿ ನೀವು ಬಂದು ನಮಗೆ ಇದನ್ನು ಒಂದು ವಿವರಣೆಯನ್ನು ಕೊಟ್ಟಿದ್ದೀರಿ. ಧನ್ಯವಾದಗಳು ಸರ್.
ನಿಮಗೂ ಸಹ ಸರ್.